Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, ಕರೆಂಟ್ ಫೀಲಿಂಗ್ಸ್ ನಿಮಗೋಸ್ಕರ ಏನಿದೆ, ಅವ್ರ ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಯಾರಿಗೆಲ್ಲ Personal reading ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. And for more remedies such as like law of attraction, manifestations ಬಗ್ಗೆ, ಮಂತ್ರ, ಸ್ಪೆಲ್, ಸ್ವಿಚ್ ವರ್ಡ್ಸ್ ಬಗ್ಗೆ ನೀವು ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ನಮ್ಮ ಇನ್ನೊಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಚಾನಲಲ್ಲಿ ನಿಮಗೆ ಲಾಟ್ಸ್ ಆಫ್ ಸ್ಪೆಲ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನೀವು ಒಂದು ಸ್ಪಿರಿಚುವಲ್ ಪಾತ್ಗೆ ಇನ್ನೂ ಕನೆಕ್ಟ್ ಆಗೋದಕ್ಕೆ ಆ ಒಂದು ಚಾನಲ್ ಹೆಲ್ಪ್ಫುಲ್ ಆಗುತ್ತೆ. ಸೊ ಆ ಥರದ ಟಾಪಿಕ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬಹುದು. ಓಕೆ, ಸೊ Personal reading ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ಕ್ರಿಸ್ಟಲ್ಸ್ ಆರ್ಡರ್ ಬೇಕು, ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು ಅಥವಾ ಟ್ಯಾರೋ ಕೋರ್ಸ್ನ ಕಲಿಬೇಕು ಅನ್ನೋರು ಸಹ ನೀವು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. Let's start the reading. Okay, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಹೇ ಡಿವೈನ್ ಎನರ್ಜಿ, ಹೇ ಪರಂಪಿತ ಪರಮಾತ್ಮ, help me to guide, help me to guide, help me to guide. ವೃಷಭ ರಾಶಿ ಪ್ರೆಸೆನ್ಸ್ ಇದ್ದೀರಾ. ಓಕೆ, ಇವರ ಕರೆಂಟ್ ಎನರ್ಜೀಸ್ ಪ್ಲೀಸ್ ಡಿವೈನ್. ನನ್ನ ವ್ಯೂವರ್ಸ್ ಅವರ ಪಾರ್ಟ್ನರ್ ಕರೆಂಟ್ ಎನರ್ಜೀಸ್ ಏನಿದೆ, ಹೆಲ್ಪ್ ಮೀ ಟು ಗೈಡ್. ಈ ಪರ್ಸನ್ ಏನನ್ನು ಆ್ಯಕ್ಷನ್ಸ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಬರ್ತಾ ಇದೆ. ಲೈಕ್ ಸ್ಟಕ್ ಇದ್ದಾರೆ, ಅಂದರೆ ಎಲ್ಲವೂ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ ಅಂತ ಹೇಳಬಹುದು. ಯಾವ ಒಂದು ಕೆಲಸವನ್ನು ಈ ವ್ಯಕ್ತಿ ಮಾಡ್ತಾ ಇಲ್ಲ. Stuck with their own thoughts, ಅವರ ಆಲೋಚನೆಗಳಲ್ಲೇ, ಅವರ ಒಂದು ಥಾಟ್ಸ್ಗಳಲ್ಲೇ ಇವರು ಸ್ಟಕ್ ಆಗಿದ್ದಾರೆ ಅಂತ ಬರ್ತಾ ಇದೆ. There is no moments, ಅಂದರೆ ಯಾವುದೇ ರೀತಿ ಮೂಮೆಂಟಮ್ ಇಲ್ಲ, ಯಾವುದೇ ರೀತಿ ಆ್ಯಕ್ಷನ್ಸ್ ಇಲ್ಲ, ಯಾವುದೇ ರೀತಿ ಮಾತುಕತೆಗಳಿಲ್ಲ. ನೀವೇನಾದರೂ ಫೋನ್ ಮಾಡಿದ್ರು ಸಹ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ, ಅಥವಾ ತುಂಬ ಬ್ಯುಸಿ ಇದ್ದಾರೆ, ತುಂಬ ಸ್ಟ್ರೆಸ್ಸಲ್ಲಿದ್ದಾರೆ, ಆ್ಯಂಡ್ ಅವ್ರು ಅಂದ್ಕೊಂಡಿರುವಂಥ ಯಾವ ಕೆಲಸಗಳು ಆಗ್ತಾ ಇಲ್ಲ ಅಂತ ಈ ವ್ಯಕ್ತಿ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ because ಅವರ ಒಂದು thoughts, over think, negativity, negative thoughts ಇಂದ, ಅವರ ಒಂದು ಸ್ಟಕ್ ಎನರ್ಜಿಯಿಂದ ಅವ್ರಿಗೆ ಯಾವುದೇ ರೀತಿ ಆ್ಯಕ್ಷನ್ಸ್ ತೊಗೊಳಕ್ಕಾಗ್ತಾ ಇಲ್ಲ. ಯಾವುದಾದ್ರೂ ಒಂದು ಹೊಸ ಕೆಲಸನ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ, ಬಟ್ ಎರಡು ದಿನ ಮಾಡ್ತಾರೆ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಅದರಿಂದ ಮತ್ತೆ ಡಿಸ್ ಡೆಸ್ಪರೇಟ್ ಆಗ್ತಾರೆ ಆ್ಯಂಡ್ ಸ್ಟ್ರೆಸ್ ಆಗ್ತಾರೆ. ಆ್ಯಂಡ್ ನಾನು ಅಂದ್ಕೊಂಡಿರೋದು ಯಾವುದು ಆಗ್ತಾ ಇಲ್ಲ ಅಂತ ಆ ಒಂದು ಫ್ರಸ್ಟ್ರೇಷನ್ನ ನಿಮ್ಮ ಮೇಲೆ ಹಾಕುವಂಥದ್ದು ಇದೆ. ಸೊ ಬೇರೆ ಪಸ್ ಬೇರೆ ಒಂದು ಕೆಲಸಗಳು ಆಗಿಲ್ಲ, ನಾನು ಅಂದ್ಕೊಂಡಿರೋದು ಯಾವುದು ಆಗ್ತಿಲ್ಲ, ಅಥವಾ ನಾನು ಇಷ್ಟಪಟ್ಟಿರೋದು ಯಾವುದು ಸಿಗ್ತಾ ಇಲ್ಲ, ನಿಮ್ಮನ್ನು ಕೂಡ ಇಷ್ಟಪಟ್ಟಿರೋದು ನೀವು ಅವ್ರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಕೂಡ ಅವ್ರಿಗೆ ಕಾಣ್ತಾ ಇದೆ. ಆ್ಯಂಡ್ ಸಮ್ವೇರ್ ಈ ವ್ಯಕ್ತಿ ತುಂಬ ಹೆಲ್ಪ್ಲೆಸ್ ಫೀಲ್ ಮಾಡ್ತಾ ಇದ್ದಾರೆ ದಟ್ ನಿಮ್ಮನ್ನ ಪಡ್ಕೊಳಕ್ ಆಗ್ತಾ ಇಲ್ಲ, ನಿಮ್ಮ ಜೊತೆ ಇರೋದಕ್ಕಾಗ್ತಾ ಇಲ್ಲ. ಆ್ಯಂಡ್ ಈ ವ್ಯಕ್ತಿ ಅನ್ಕೊಳ್ತಾ ಇರೋ ಇರೋದು ನೀವು ಅವ್ರಿಗೆ ಗಾಡ್ ಗಿಫ್ಟ್ ಅಂತ, ನೀವು ಬಯಸದೆ ಬಂದಿರುವಂತಹ ಭಾಗ್ಯ ಅಂತ, ಸಿಗದೆ ಸಿಗದೆ ಸಿಕ್ಕಿರೋ ಪ್ರೀತಿನೂ ಕೂಡ ನನ್ನಿಂದ ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ನಂದು ಅದೆಂಥ ದುರ್ದೈವ ಅಂತ ಈ ವ್ಯಕ್ತಿ ಅನ್ಕೊಳ್ತಾ ಇರುವಂಥದ್ದು. And on and off connections and ಯಾವುದೇ ರೀತಿಯ ಒಂದು ಕನ್ಸಿಸ್ಟೆನ್ಸಿ ಇಲ್ಲ. ಆ್ಯಂಡ್ ಇವರ ಒಂದು ಪೆಂಡಿಂಗ್ ವರ್ಕ್ಗಳ ಮೇಲೆ ಇವ್ರು ಕಾನ್ಸಂಟ್ರೇಟ್ ಕೂಡ ಮಾಡ್ತಾ ಇಲ್ಲ, ಇವರ ಸೆಲ್ಫ್ ಮೇಲೂ ಇವರು ವರ್ಕ್ ಮಾಡ್ತಾ ಇಲ್ಲ. ಆ್ಯಂಡ್ ಏನೇ ಬಂದ್ರೂ ಏನೇ ಆದ್ರೂ ನಾನು ರಿಸ್ಕ್ ತಗೊಳ್ತೀನಿ, ಸರಿ ಮಾಡ್ತೀನಿ ಅಂತ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. And there is some reconnection ಕೂಡ ಮಾಡ್ಕೊಳ್ಳೋಣ ಅಂತಲೂ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಅದಕ್ಕೂ ಕೂಡ ಇವರ ಒಂದು ಅನ್ಕೊಂಡಿರುವಂಥ ಕೆಲಸ ಕೂಡ ಆಗಬೇಕು, ಬಟ್ ಅದು ಆಗ್ತಾ ಇಲ್ಲ. ಇನ್ನೂ ಮಗುವಿನಂತ ಮನಸ್ಸಲ್ಲೇ ಇದ್ದಾರೆ, ಇನ್ನೂ ಆ ಒಂದು ಚೈಲ್ಡಿಶ್ನೆಸ್ ಹೋಗಿಲ್ಲ. ಸೀರಿಯಸ್ನೆಸ್ ಅನ್ನೋದು ಈ ಒಂದು ವ್ಯಕ್ತಿ ಲೈಫಲ್ಲಿ ಇತ್ತೀಚೆಗೆ ಕೆಲವೊಂದು ದಿನಗಳಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಹುದು. ಹೀಗಿದ್ರೆ ನನ್ನ ಲೈಫ್ ಆಗೋದಿಲ್ಲ, I need to do something, I need to achieve something. ಆವಾಗಲೇ ನಾನೇನಾದರೂ ಲೈಫಲ್ಲಿ ಮಾಡಿದಾಗಲೇ, ಅಚೀವ್ ಮಾಡಿದಾಗಲೇ ನನ್ನ ಪ್ರೀತಿನ ನಾನು ಪಡ್ಕೊಳಕ್ಕಾಗೋದು. ಇಲ್ಲಿ ಕೆಲವರು ಕೆರಿಯರ್ಗೋಸ್ಕರ ಪ್ರೀತಿನ ಬಿಟ್ಟಿರೋದಿದೆ, ಆ್ಯಂಡ್ ಇನ್ ನೀವು ಪ್ರೀತಿಗೋಸ್ಕರ ಕೆರಿಯರ್ನ ಬಿಟ್ಟಿರೋದಿದೆ. ಬಟ್ ಇಬ್ಬರು ಒಂದೊಂದ್ಸತಿ ಹೇಳ್ತೀರಾ ನಿನಗೋಸ್ಕರ ನನ್ನ ಕೆರಿಯರ್ನ ಬಿಟ್ಟೆ ಅಂತ. ಇನ್ನು ಕೆಲವರು ನನ್ನ ನಿನಗಿಂತ ನನ್ನ ಕೆರಿಯರ್ ಇಂಪಾರ್ಟೆಂಟ್ ಅಂತ ಕೆಲವರು ಅನ್ಕೊಳ್ತಾ ಇರುವಂಥದ್ದು. ಮೈಟ್ ಬಿ ಈ ವ್ಯಕ್ತಿಗೆ ಕೆರಿಯರ್ ಸೆಟಲ್ ಆದರೆ ನಿಮ್ಮನ್ನ ಹೇಗೆ ಬೇಕಾದರೂ ಪಡ್ಕೋಬಹುದು, so first let me settle ಅನ್ನೋ ಥರ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಆ್ಯಂಡ್ ಈ ವ್ಯಕ್ತಿಗೆ ನೀವು ತುಂಬ ಸೀಕ್ರೆಟಿವ್ ಅನ್ನೋ ಥರ ಫೀಲ್ ಬರ್ತಾ ಇದೆ. ನೀವು ಅವರಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ಅಥವಾ ಏನನ್ನು ಹೇಳ್ಕೊಳ್ತಾ ಇಲ್ಲ, ನೀವು ತುಂಬ ನಿಗೂಢವಾಗಿದ್ದೀರಾ, ತುಂಬ ಮಿಸ್ಟೀರಿಯಸ್ ಆಗಿದ್ದೀರಾ ಅಂತ ಈ ವ್ಯಕ್ತಿ ಅನ್ಕೊಳ್ತಾ ಇರುವಂಥದ್ದು. ಈ ಒಂದು ಕಾರಣಕ್ಕೆ ಈ ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟಿಂದ ಸ್ಪೈ ಮಾಡ್ತಾ ಇರುವಂಥದ್ದು, ಅಥವಾ ಸೀಕ್ರೆಟಿವ್ ಆಗಿ ನಿಮ್ಮನ್ನ ಫಾಲೋ ಮಾಡ್ತಿರುವಂಥದ್ದು, ಅಥವಾ ಫ್ರೆಂಡ್ಸ್ ಮೂಲಕ ನಿಮ್ಮ ಬಗ್ಗೆ ತಿಳ್ಕೊಳ್ತಿರುವಂಥದ್ದು. ಸೊ ಈ ರೀತಿ ನಡೀತಾ ಇದೆ. ಜಸ್ಟ್ ಟು ನೋ that ನೀವು ಲೈಫಲ್ಲಿ ಏನು ಮಾಡ್ತಾ ಇದ್ದೀರಾ, ಅವ್ರು ಇಲ್ಲದೆ ನೀವು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಹ್ಯಾಪಿಯಾಗಿದ್ದೀರಾ ಇಲ್ವಾ ಅಂತ. ಆ್ಯಂಡ್ ಒಂದು ಎರಡು ಮೂರು ಸತಿ ನೇರವಾಗಿ ಮುಖಾಮುಖಿನೂ ಆಗಿದ್ದೀರಾ, ಬಟ್ ನಿಮ್ಮನ್ನ ನೋಡಿನೂ ನೋಡದೆ ಇರೋ ರೀತಿ ಈ ವ್ಯಕ್ತಿ ಹೋಗಿದ್ದಾರೆ ಅಂತ ಹೇಳ್ಬಹುದು. Because ನೀವು ಕೇಳುವಂಥ ಪ್ರಶ್ನೆಗಳಿಗೆ ಈ ವ್ಯಕ್ತಿ ಕಡೆಯಿಂದ ಆನ್ಸರ್ಸ್ ಇಲ್ಲ. ಆ್ಯಂಡ್ ಸಮ್ವೇರ್ ಟ್ರಸ್ಟ್ ಇಶ್ಯೂಸ್ ತುಂಬ ನಡೀತಾ ಇರೋದ್ರಿಂದ ಈ ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಕೆಲವರು ಇವ್ರಿಗೆ ಬೇರೆ ಯಾರೋ ಏನೋ ಹೇಳಿದ್ದಾರೆ ದಟ್ ನಿಮ್ಮನ್ನ ಬಿಟ್ಟು ಬೇರೆ ವ್ಯಕ್ತಿಗಳು ಇದ್ದಾರೆ ಅಥವಾ ಬೇರೆ ಕಾಂಟ್ಯಾಕ್ಟ್ ಇದೆ ಅಂತ ನಿಮ್ಮ ಬಗ್ಗೆ ಕೆಲವೊಂದಷ್ಟು ಗಾಸಿಪ್ಸ್ ಹೇಳಿದ್ದಾರೆ ಈ ವ್ಯಕ್ತಿ ವ್ಯಕ್ತಿಗೆ. ಆ್ಯಂಡ್ ಆ ವ್ಯಕ್ತಿ ಅದನ್ನ ನಂಬಿ ನಿಮ್ಮನ್ನ ಸ್ಪೈ ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಕೆಲವೊಂದು ಬಾರಿ ಒಂದೆರಡು ಸತಿ ನಿಮಗೆ ಈ ವಿಚಾರ ಬಗ್ಗೆ ಗೊತ್ತಾಗಿದೆ. ಆ್ಯಂಡ್ ನೀನು ಯಾಕೆ ಈ ರೀತಿ ಮಾಡಿದೀಯಾ ಅಂತಲೂ ಕೂಡ ನೀವು ಜಗಳ ಆಡಿದೆ ಆಡಿದ್ದೀರಾ ಆ್ಯಂಡ್ ಆರ್ಗ್ಯುಮೆಂಟ್ಸ್ ಕೂಡ ಆಗಿದೆ ನಿಮ್ಮಿಬ್ಬರ ಮಧ್ಯೆ.
ಆ್ಯಂಡ್ ಬಟರ್ಫ್ಲೈಸ್ ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥದ್ದು, ಆ್ಯಂಡ್ ಬರ್ಡ್ಸ್ ತುಂಬ ಕಾಣಿಸ್ತಾ ಇರುವಂಥದ್ದು, ಆ್ಯಂಡ್ ನಿಮ್ಮ ಸುತ್ತಮುತ್ತಲು ಫಿದರ್ಸ್ಗಳು ನಿಮಗೆ ಸಿಗ್ತಾ ಇರುವಂಥದ್ದು, ಪಾರಿವಾಳಗಳು ನಿಮಗೆ ಸುತ್ತಮುತ್ತ ಇರುವಂಥದ್ದು ಇಲ್ಲಿ ಎನರ್ಜೀಸ್ ಇದೆ. ಮೈಟ್ ಬಿ ನೀವು ಏಂಜಲ್ಸ್ಗೆ ತುಂಬ ಕನೆಕ್ಟ್ ಆಗ್ತಾ ಇದ್ದೀರಾ, ಸ್ಪಿರಿಚುವಾಲಿಟಿಗೆ ತುಂಬ ಬರ್ತಾ ಇದ್ದೀರಾ, ಸೊ ಆ ಎನರ್ಜೀಸ್ ಇಲ್ಲಿ ಇದೆ. ಬಟ್ ಈ ವ್ಯಕ್ತಿ ತುಂಬ ಸ್ಟೆಬಿಲಿಟಿ ಇಲ್ಲ, ಇವರ ಮೈಂಡ್ ತುಂಬ ಕ್ಲಟರ್ಡ್ ಆಗಿದೆ. Because ನೀವು ಏನು ಮಾಡ್ತಾ ಇಲ್ಲ, ನೀವು ಕ್ಲಿಯರ್ ಆಗಿದ್ದೀರಾ. ಆ್ಯಂಡ್ ಇವ್ರ ಪರವಾಗಿ ನಿಮ್ಮ ಒಂದು ಫೀಲಿಂಗ್ಸ್ ಹಾನೆಸ್ಟ್ ಆಗಿದೆ. You are not like, ನೀವು ಆ ರೀತಿ ಇಲ್ಲ, ನೀವು ಥಿಂಕ್ ಮಾಡ್ತಾ ಇಲ್ಲ. ಆ್ಯಂಡ್ ನೀವು ಕಂಪ್ಲೀಟಾಗಿ ಈ ವ್ಯಕ್ತಿನ ನಂಬಿದ್ದೀರಾ ಆ್ಯಂಡ್ let go ಕೂಡ ಮಾಡಿದ್ದೀರಾ ದಟ್ ಯೂನಿವರ್ಸ್ಗೆ ಬಿಟ್ಟಿದ್ದು ಅಂತ. ಬಟ್ ಈ ವ್ಯಕ್ತಿ ಬೇರೆದವರ ಮಾತನ್ನ ಕೇಳ್ತಾ, ಬೇರೆದವ್ರನ್ನ ಕಂಪ್ಯಾರಿಟಿವ್ ಆಗಿ ಇಟ್ಕೊಂಡು, ಮೈಟ್ ಬಿ ಆ ಒಂದು ಕಪಲ್ ಹೇಗಿದ್ದಾರೆ, ನೀನು ಹೇಗಿದೆಯಾ, ಅವ್ರ ಲೈಫ್ ಹೇಗಿದೆ, ನನ್ನ ಲೈಫ್ ಹೇಗಿದೆ, ಅವರೆಲ್ಲ ಸೆಟಲ್ ಆಗಿದ್ದಾರೆ, ಅವ್ರ ಕಾರ್ ತಗೊಂಡ್ರು ನಾನು ತಗೊಳಕ್ಕಾಗ್ತಾ ಇಲ್ಲ, ಅವ್ರ ಮನೆ ಕಟ್ಟಿದ್ದಾರೆ ನಾನು ಕಟ್ಟೋಕ್ಕಾಗ್ತಾ ಇಲ್ಲ, ಅವ್ರು ನನಗಿಂತ ಮುಂದೆ ಹೋಗ್ಬಿಟ್ರು ನಾನು ಇನ್ನೂ ಹಿಂದೆ ಉಳಿದಿದ್ದೀನಿ, ಪ್ರೀತಿ ಪ್ರೀತಿ ಅಂತ ನಾನು ಹಿಂದೆ ಉಳಿಯೋದಕ್ಕಾಗೋದಿಲ್ಲ, ಸೊ let me settle ಅಂತ ಇವರು ನಿಮ್ಮಿಂದ ದೂರ ಆಗಿರೋ ಒಂದು ಎನರ್ಜೀಸ್ ಕೂಡ ಇಲ್ಲಿ ಇದೆ ಅಂತ ಹೇಳ್ಬಹುದು. ಆ್ಯಂಡ್ ಈ ವ್ಯಕ್ತಿ ಯಾವುದೇ ರೀತಿಯ ಒಂದು ಕ್ಲಾರಿಟಿ ಅನ್ನೋದು ಈ ವ್ಯಕ್ತಿ ನಿಮಗೆ ಕೊಡೋದೇ ಇಲ್ಲ ಅಂತ ಹೇಳ್ಬೋದು. ಏನೇ ಕನ್ವರ್ಸೇಷನ್ ಆದ್ರೂ ಏನೇ ಮಾತಾಡಿದ್ರು ಕಡೆಗೆ ಒಂದು ಒಗಟಾಗಿ ಉಳಿದ್ಬಿಡ್ತಾರೆ. ಅಥವಾ ನೆಕ್ಸ್ಟ್ ನೀವು ಏನೋ ಒಂದು ಪ್ರಶ್ನೆಗೆ ಉತ್ತರ ಹುಡುಕೋಬೇಕು, ಇವರಿಂದ ಕೇಳಬೇಕು ಅಂತ ಹೋದಾಗೂ ಇನ್ನೊಂದಷ್ಟು ಪ್ರಶ್ನೆಗಳು ಹುಟ್ಟಾಕೊಂಡು ನೀವು ವಾಪಸ್ ಬಂದಿರ್ತೀರಾ. ಆ್ಯಂಡ್ ಆ ಪ್ರಶ್ನೆಗಳಿಗೆ ನಿಮಗೆ ಉತ್ತರನೇ ಸಿಗೋದಿಲ್ಲ. ಎಷ್ಟು ಪ್ರಶ್ನೆಗಳನ್ನ ಕೇಳ್ತೀರಾ, ಎಷ್ಟು ಉತ್ತರನ ಹುಡುಕೊಂಡು ಹೋಗ್ತೀರಾ, ಅಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳ್ಬಹುದು. ಆ್ಯಂಡ್ ಸಮ್ಟೈಮ್ಸ್ ಇಷ್ಟೆಲ್ಲ ಮಾಡೋದಕ್ಕೋಸ್ಕರ, ಇದೆಲ್ಲ ಮಾಡೋದಕ್ಕೋಸ್ಕರ, ಪ್ರೀತಿ ಪಡ್ಕೊಳ್ಳೋದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡಬೇಕಾ ಅಂತ ಈ ವ್ಯಕ್ತಿನೂ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಕೂಡ ಫೀಲ್ ಮಾಡ್ತಾ ಇದ್ದೀರಾ ದಟ್ ನಾನು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಎಷ್ಟು ಸಪೋರ್ಟ್ ಮಾಡಿದ್ದೀನಿ, ಸ್ಟಿಲ್ ಈ ವ್ಯಕ್ತಿಗೆ ಇಷ್ಟೊಂದು ಟ್ರಸ್ಟ್ ಇಶ್ಯೂಸ್ ನನ್ನ ಮೇಲೆ ಏನಕ್ಕಿದೆ, ಯಾಕೆ ಇಷ್ಟು ಡೌಟ್ ಪಡ್ತಾರೆ, ಯಾಕೆ ನನ್ನ ಗೊತ್ತಿಲ್ಲದೇನೆ ಫಾಲೋ ಮಾಡ್ತಾರೆ, ಸ್ಪೈ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಾಗ್ತಾ ಇದೆ. But still universe with me, angels with me ಅನ್ನೋ ಥರ ನಿಮಗೆ ಫೀಲ್ ಆಗ್ತಾ ಇದೆ. And you are happy with that because you are like ನಿಮ್ಮ ಕಡೆಯಿಂದ ಕ್ಲಾರಿಟಿ ಕರೆಕ್ಟಾಗಿದೆ. ಆ್ಯಂಡ್ ನೀವು ಕೇಳೋದಿಷ್ಟೇ, ನಿನಗೆ ನನ್ನ ಬಗ್ಗೆ ಏನಾದರೂ ತಿಳ್ಕೊಬೇಕಾ, ನನ್ನ ಹತ್ರ ಬಂದು ಕೇಳ್ಕೊ ಅಂತ ನೀವು ಅಂತೀರಾ. ಆ್ಯಂಡ್ ಈ ವ್ಯಕ್ತಿಗೆ ನಿಮ್ಮ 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 ಹತ್ರ ಬಂದು ಕೇಳೋದಕ್ಕೆ, ಮಾತಾಡೋದಕ್ಕೆ ಧೈರ್ಯ ಸಾಲ್ತಿಲ್ಲ. ಆ್ಯಂಡ್ ಇವ್ರಿಗೆ ಅನ್ನಿಸ್ತಾ ಇದೆ ದಟ್ ಇವ್ರು ಮಾಡ್ತಿರುವಂಥದ್ದು, ಇವ್ರು ಸ್ಪೈ ಮಾಡ್ತಾ ಇರುವಂಥದ್ದು ಅಥವಾ ಇವರ ಕೆಲಸಗಳು ನಿಮಗೆ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ ಅಂತ. ಬಟ್ ನಿಮ್ಗೆ ಇಂಟ್ಯೂಟಿವ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗೋದ್ರಿಂದ ನಿಮಗೆ ಸೆನ್ಸ್ ಆಗುತ್ತೆ ಈ ವ್ಯಕ್ತಿ ಯಾವ ರೀತಿ ಫೀಲ್ ಮಾಡ್ತಾ ಇದ್ದಾರೆ, ಇವ್ರ ಲೈಫಲ್ಲಿ ಏನು ಗೋತ್ರು ಆಗ್ತಾ ಇದೆ. ಮೈಟ್ ಬಿ ನೀವು ಕೆಲವೊಂದು ಕೆಲವರು ಇಲ್ಲಿ ಹೀಲಿಂಗ್ ಮೊಡಾಲಿಟಿನಲ್ಲಿ ಇರಬಹುದು, ಸಮ್ ಹೀಲಿಂಗ್ ವರ್ಕ್ ಕೂಡ ನೀವು ಮಾಡ್ತಾ ಇರುವಂಥದ್ದು, kind of reiki manifestations and all ನೀವು ಮಾಡ್ತಾ ಇರುವಂಥದ್ದು. ಸೊ ಇದರಿಂದಾಗಿ ಸಮ್ವೇರ್ ನೀವು ಸೆನ್ಸ್ ಆಗುತ್ತೆ, ನಿಮಗೆ ಸೆನ್ಸ್ ಆಗ್ತಾ ಇದೆ ನಿಮಗೆ that S, ಈ ಪರ್ಸನ್ ಇದೇ ರೀತಿ ಫೀಲ್ ಮಾಡ್ತಾ ಇದ್ದಾರೆ, so I need to work on that. Some somewhere like ಈ ಪರ್ಸನ್ ತುಂಬ ಲೋ ಫೀಲ್ ಆದಾಗ, ತುಂಬ ಸ್ಟ್ರೆಸ್ ಫೀಲ್ ಆದಾಗ ನಿಮಗೂ ಸೆನ್ಸ್ ಆಗುತ್ತೆ. ಕಾರಣ ಇಲ್ಲದೇ ನಿಮಗೆ ಸುಸ್ತಾಗುವಂಥದ್ದು, ಕಾರಣ ಇಲ್ಲದೇ ಮೆಂಟಲಿ ಸ್ಟ್ರೆಸ್ ಫೀಲ್ ಮಾಡುವಂಥದ್ದು, because ನಿಮ್ಮ ಕನೆಕ್ಷನ್ ಅಷ್ಟು ಡೆಪ್ತ್ ಆಗಿದೆ ಅಂತ ಹೇಳ್ಬಹುದು. ಸೊ ಆ ರೀತಿ ಆದಾಗ ಸಮ್ಟೈಮ್ಸ್ ಲೈಕ್ ನೀವು ಸ್ವಲ್ಪ ಕಾರ್ಡ್ ಕಟ್ಟಿಂಗ್ ಎಲ್ಲ ಮಾಡ್ಕೋಬೇಕಾಗತ್ತೆ. ಸೊ ಅಟ್ಯಾಚ್ ಇದ್ದೂ ಕೂಡ ಡಿಟ್ಯಾಚ್ಮೆಂಟಲ್ಲಿ ಇರಬೇಕಾಗತ್ತೆ, ಎಷ್ಟು ಬೇಕೋ ಅಷ್ಟು ಅಟ್ಯಾಚ್ ಇರ ಇರಬೇಕಾಗತ್ತೆ, because ನಿಮ್ಮದು ಒಂದು ಲೈಫ್ ಅನ್ನೋದಿದೆ. ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗಿಂತ ಕೆರಿಯರ್ ಅಂತ ಮುಖ್ಯ ಅಂತ ಈ ವ್ಯಕ್ತಿ ಹೋಗಿ ಹೋಗಿದ್ದಾರೆ ಆ್ಯಂಡ್ ಕೆರಿಯರ್ ಕಡೆ ಫೋಕಸ್ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ಕೂಡ ನಿಮ್ಮ ಬಗ್ಗೆ, ನಿಮ್ಮ ಒಂದು ಸೆಲ್ಫ್ ಬಗ್ಗೆ ಯೋಚನೆ ಮಾಡಿದ್ರೆ ಒಳ್ಳೆಯದು. ಓಕೆ, ಆ್ಯಂಡ್ ಕೆರಿಯರ್ ಇಂಪಾರ್ಟೆಂಟ್ ಅಂತ ನಿಮ್ಮಿಂದ ದೂರ ಆದರೂ ಸಹ ಈ ವ್ಯಕ್ತಿ ನೆಮ್ಮದಿಯಿಂದ ಇರೋಕ್ಕಾಗ್ತಾ ಇಲ್ಲ, ದಟ್ ನಿಮ್ಮಿಂದ ಮತ್ತು ಮಾತಾಡೋದಕ್ಕೂ ಆಗ್ತಾ ಇಲ್ಲ ಆ್ಯಂಡ್ ವಾಪಸ್ ನಿಮ್ಮ ಹತ್ರ ಬರೋದಕ್ಕೂ ಮುಖ ಇಲ್ಲ. That because already ಇವರು ಏನೆಲ್ಲ ಮಾಡಿದ್ದಾರೆ ನಿಮ್ಮ ಬೆನ್ನ ಹಿಂದೆ ಅದು ನಿಮಗೆ ಗೊತ್ತಾಗಿದೆ ಅನ್ನೋ ಥರ ಅವ್ರಿಗೂ ಫೀಲ್ ಇದೆ. ಅಥವಾ ನನಗೆ ನಾನು ಈ ಥರ ಮಾಡಬಾರ್ದಾಗಿತ್ತು, ನಾನು ನಂಬಬೇಕಾಗಿತ್ತು, ಸ್ಪೈ ಮಾಡಬಾರ್ದಾಗಿತ್ತು ಅಥವಾ ಫಾಲೋ ಮಾಡಬಾರ್ದಾಗಿತ್ತು. ಸೊ ಈ ರೀತಿ ಅವ್ರಿಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ, ಅವರ ತಪ್ಪಿನ ಅರಿವು ಆಗ್ತಾ ಇದೆ ಅವ್ರಿಗೆ. ಹೀಗಾಗಿ ಅವರು ತುಂಬಾನೇ ಯೋಚಿಸ್ತಾ ಇದ್ದಾರೆ, ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸಮ್ವೇರ್ ಲೈಕ್ ಸೊ ಏನಾದರೂ ಮಾಡಿ ಮಾತಾಡ್ಕೊಳ್ಳೋಣ, ಏನಾದರೂ ಮಾಡಿ ಬ್ಯಾಲೆನ್ಸ್ ಮಾಡೋಣ. ತುಲಾ ರಾಶಿಯವ್ರ ಪ್ರೆಸೆನ್ಸ್ ಇದ್ದೀರಾ ಇಲ್ಲಿ, ಲಿಯೋ ಪ್ರೆಸೆನ್ಸ್ ಇದ್ದೀರಾ, ಅಥವಾ ಅದು ನಿಮ್ಮ ಪರ್ಸನ್ ಅವರ ರಾಶಿ ಕೂಡ ಆಗಿರಬಹುದು. ಪ್ಲೀಸ್ ಡಿವೈನ್ ಇನ್ನಷ್ಟು ಮಾಹಿತಿಯನ್ನ ನೀಡಿ. ಆ್ಯಂಡ್ ಅಗೇನ್ ಈ ವ್ಯಕ್ತಿ ನಿಮ್ಮ ಮುಂಚೆ ಇರುವಂಥ ಬಾಂಡಿಂಗ್ನ ಮತ್ತೆ ರೀಕ್ರಿಯೇಟ್ ಮಾಡ್ಕೋಬೇಕು, ರೀಕನೆಕ್ಟ್ ಮಾಡ್ಕೋಬೇಕು ಅಂತಿದ್ದಾರೆ. ಆ್ಯಂಡ್ ಅವರ ಫೀಲಿಂಗ್ಸ್ನ ಹೇಳ್ಕೋಬೇಕು ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ಸೀಕ್ರೆಟ್ಲಿ ಈ ಒಂದು ವ್ಯಕ್ತಿ ನಿಮಗೋಸ್ಕರ ಲೆಟರ್ಸ್ ಕೂಡ ಬರೀತಾ ಇದ್ದಾರೆ ಅಂತ ಹೇಳ್ಬಹುದು. ಕೆಲವ್ರಿಗೆ ಲೆಟರ್ಸ್ ತಲುಪಿರಬಹುದು, ಅಥವಾ ಇನ್ನು ಕೆಲವ್ರಿಗೆ ಅದು ಅವ್ರು ಬರೋದು ಅವ್ರ ಹತ್ರನೇ ಇಟ್ಕೊಂಡಿರುವಂಥದ್ದು, ದಟ್ ನೀವಾಗಲೇ ಅವ್ರ ಹತ್ರ ಹೋಗಿ ನೀವೇ ಸೋತು ಮಾತಾಡಲಿ ಅಂತ. ಬಟ್ ನೀವು ಅವರಾಗಲೇ ಬರಲಿ ಅಂತಲೂ ಕೂಡ ಇಲ್ಲಿ ಕೆಲವ್ರು ಕಾಯ್ತಾ ಇದ್ದೀರಾ. Because I think ನೀವು ತುಂಬ ಟ್ರೈ ಮಾಡಿದ್ದೀರಾ ಈ ವ್ಯಕ್ತಿ ಜೊತೆ ರೀಕನೆಕ್ಟ್ ಆಗೋದಕ್ಕೆ, ಮಾತಾಡೋದಕ್ಕೆ. ಆ್ಯಂಡ್ ಆ ಟೈಮಲ್ಲಿ ಈ ವ್ಯಕ್ತಿ ತುಂಬ ಇಗ್ನೋರ್ ಮಾಡಿದ್ದಾರೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟಿಗೆ ತುಂಬಾ ನೋವು ಅನ್ನೋದನ್ನು ಉಂಟು ಮಾಡಿದ್ದಾರೆ ಅಂತ ಹೇಳ್ಬಹುದು. ಹೀಗಾಗಿ ನೀವು ಜಸ್ಟ್ ಹಿಂದೆ ಉಳಿದಿದ್ದೀರಾ and let's time heals, time heals ಅಂತ ನೀವು ಸುಮ್ಮನೆ ಆಗಿದ್ದೀರಾ. ಸೊ ಈ ರೀತಿ ಎನರ್ಜಿನಲ್ಲಿದೆ. ಆ್ಯಂಡ್ ಈ ವ್ಯಕ್ತಿ ಅವಾಗಲೇ ನಾನು ಮಾತಾಡಬೇಕಾಗಿತ್ತು, ಈ ಸತಿ ಮತ್ತೆ ಇನ್ನೊಂದು ಸತಿ ಬಂದರೆ ಖಂಡಿತ ನಾನು ಮತ್ತೆ ರಿಯುನೈಟ್ ಆಗ್ತೀನಿ ಆ್ಯಂಡ್ ಮೊದಲು ಮಾಡಿರುವಂಥ ತಪ್ಪುಗಳನ್ನ ನಾನು ಮಾಡೋದಿಲ್ಲ ಅಂತ ಈ ವ್ಯಕ್ತಿ ಅಂದ್ಕೊಳ್ತಾ ಇದ್ದಾರೆ. ಓಕೆ, ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Okay, thank you. God bless you all.